ಹಾಯ್, ನಮಸ್ತೆ. ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂಬಳಕಾಯಿ ಸಿಹಿ ಜೊತೆಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಬನ್ನಿ ನೋಡೋಣ ಅದು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಕಡಲೆ ಬೀಜ, ಕಡಲೆ ಎಳ್ಳು ಮತ್ತು ಏಲಕ್ಕಿ ಪೌಡರು, ಸ್ವಲ್ಪ ಬೆಲ್ಲ ಮತ್ತು ಕುಂಬಳಕಾಯಿ. ಮೊದಲು ಕುಂಬಳಕಾಯಲ್ಲಿರೋ ಬೀಜನ ತೆಗೆದುಕೊಳ್ಬೇಕು. ನಾನು ತೆಗೆದುಕೊಂಡಿರೋ ಕುಂಬಳಕಾಯಿ ನೋಡಿ ಇಷ್ಟೇ. ಇದನ್ನು ಸಣ್ಣದಾಗಿ ಹೆಚ್ಕೊಂಡು ನಂತರ ಅದಕ್ಕೆ 2 ಲೋಟ ನೀರು ಹಾಕಿ 2 ವಿಸಿಲ್ ಹಾಕಿಸ್ಕೊಳ್ಳಿ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಬಟ್ಲಲ್ಲಿ ತೊಗೊಂಡಿರೋ ಬೆಲ್ಲ ಮತ್ತು ಅದಕ್ಕೊಂದು ಲೋಟ ನೀರು ಸೇರಿಸಿ ಅದನ್ನು 10 ನಿಮಿಷ ಕುದಿಯೋಕ್ಕಿಡಿ. ಜಾಸ್ತಿ ಪಾಕ ಬರೋ ಥರ ಏನು ಕಾಸೋದು ಬೇಡ, ಒಂದು 10 ನಿಮಿಷ ಚೆನ್ನಾಗಿ ಕುದ್ರೆ ಅಷ್ಟೇ ಸಾಕು ಈ ರೀತಿ. ಅದಾದ ನಂತರ ತಣ್ಣಗಾಗಿರೋ ವಿಸಿಲ್ನ ತೆಗೆದು ಅದಕ್ಕೆ ಕುದಿಸಿಟ್ಕೊಂಡಿರೋ ಬೆಲ್ಲದ ನೀರನ್ನು ಸೋಸ್ಕೊಳ್ಬೇಕು. ಅದಾದ ನಂತರ ಒಂದು ಬಾಣಲೀಲಿ ಕಡಲೆ ಬೀಜ ಮತ್ತು ಎಳ್ಳು ಎರಡನ್ನೂ ಕೂಡ ಮೀಡಿಯಮ್ ಉರಿಲಿ ಹುರ್ಕೊಳ್ಬೇಕು. ಅದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಕಡಲೆ ಬೀಜ ಮತ್ತು ಕಡಲೆ ಎಳ್ಳು ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರ್ ಇಷ್ಟು ಹಾಕ್ಕೊಂಡು ರುಬ್ಬಿಟ್ಕೊಳ್ಬೇಕು. ನಂತರ ಕುಂಬಳಕಾಯಿ ರಸನ ಕುದಿಯೋಕೆ ಇಟ್ಬಿಟ್ಟು ಕುದ್ದ ನಂತರ ರುಬ್ಬಿಟ್ಕೊಂಡಿರೋ ಪೌಡ್ರ್ ಇದೆಯಲ್ಲ ಅದನ್ನು ಸ್ವಲ್ಪನೇ ಹಾಕ್ಕೊಳ್ತಾ ಕೈ ಆಡ್ಕೊತಾ ಬರಬೇಕು. ಯಾಕೆಂದರೆ ಒಂದು ಸಲ ಹಾಕಿದರೆ ಗಂಟಾಗುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಸಣ್ಣ ಉರಿಲಿ ಒಂದು 10 ನಿಮಿಷ ಇದನ್ನು ಕುದಿಸಿದ್ರೆ ಸಿಹಿ ರೆಡಿ ಆಯಿತು ಅಂತಲೇ. ಇದನ್ನು ಚಪಾತಿ ಜೊತೆಗಾದರೂ ತಿನ್ಬೋದು, ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಬಾಯ್.